ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮಿತಿ ಬೆಳಗಾವಿ ಜಿಲ್ಲಾ ಘಟಕ ಮತ್ತು ರಾಯಬಾಗ ತಾಲೂಕಾ ಘಟಕ ಕೇಮಲಾಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಭಾರಿ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರವಿ ದೊಡ್ಮನಿ ಅವರು ಈ ಎಲ್ಲ ಪದಾಧಿಕಾರಿ ನೇಮಕ ಮಾಡಲಾಯಿತು. ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿ ರಾಜು ಮಾಂಗ, ಜಿಲ್ಲಾ ಕಾರ್ಯದರ್ಶಿಯಾಗಿ ಮಾರುತಿ ವಡ್ಡರ್, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾಗಿ ದೀಪಾ ಮಾಂಗ, ರಾಯಭಾಗ ತಾಲೂಕಾ ಅಧ್ಯಕ್ಷರಾಗಿ ಚಿಕ್ಕಯ್ಯ ದಳವಾಯಿ, ರಾಯಭಾಗ ಮಹಿಳಾ ಘಟಕದ ತಾಲೂಕಾ ಶೋಭಾ ಗೊಳಸಂಗಿ, ರಾಯಭಾಗ ತಾಲೂಕಾ ಉಪಾಧ್ಯಕ್ಷರಾಗಿ ಸಿದ್ದು ಮೈತ್ರಿ, ರಾಯಭಾಗ ಅಲ್ಪಸಂಖ್ಯಾತರ ತಾಲೂಕಾ ಅಧ್ಯಕ್ಷರಾಗಿ ಕಲಂದರ್ ಮುಲ್ಲಾ, ರಾಯಭಾಗ ನಗರ ಘಟಕ ಅಧ್ಯಕ್ಷರು ಕುಮಾರ್ ವಡ್ಡರ್, ಗ್ರಾಮದ ಘಟಕದ ಅಧ್ಯಕ್ಷರು ಸುರೇಶ್ ಅಕ್ಕೆನ್ನವರ್, ಇನ್ನು ಮುಖಂಡರು, ಎಲ್ಲ ಕಾರ್ಯಕರ್ತರು, ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರ Ravi Dodmani, R D news, Belagavi.
Doctor Baba Saheb Ambedkar ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಏಕಾ ಸಾಹೇಬ್ ಭೀಮ್ ಹುಲಿಗಳು ಎಲ್ಲರಿಗೂ ವಂದಿಸುತ್ತಾ, ನಮ್ಮ ತಾಯಂದರಿಗೆ ಮತ್ತು ನಮ್ಮ ಭೀಮ ಹುಲಿಗಳ ಎಲ್ಲ ನಮ್ಮ ಯುವಕರಿಗೆ ವಂದಿಸುತ್ತಾ, ಇವತ್ತು ಬೆಳಗಾವಿ ಜಿಲ್ಲೆಯ ಸಿದ್ದಾಪುರ ಮತ್ತು ಕಮಲಾಪುರದಲ್ಲಿ ಭಾರಿ ವಿಜೃಂಭಣೆಯಿಂದ ನಮ್ಮ ಸಂಘಟನೆಯನ್ನ Bharat Ratna doctor B R Ambedkar ಸಮಿತಿಯನ್ನ ನಾವು ಉದ್ಘಾಟನೆಯನ್ನ ಮಾಡಿದೀವಿ. ಅದಕ್ಕಾಗಿ ನಮ್ಮೆಲ್ಲ ಹಿರಿಯರು ಮತ್ತು ಯುವಕರು ತಾಯಿ ಮಕ್ಕಳಿಗೆ ಬರ್ತದೆ ಯಾವುದೋ ಅನುದಾನ ಆಗಲಿ. ಈಗ ಶಿಕ್ಷಣ ತುಳ್ತಕ್ಕೆ ಒಳಗಾಗಿರ್ತಾರ ಹುಡುಗರು, ಯಾರೋ ಒಟ್ಟ ಬಡವ್ರು ಇರ್ತಾರ, ಅಂಥವ್ರು ಕರ್ಕೊಂಡ್ ಹೋಗಿ ಸಾಲಿಗೆ ಹಚ್ಚ್ರಿ. ಅಲ್ಲಿ ಎಲ್ಲಿ ನಮ್ಮನ್ನ ಕರ್ಕೊಳಂಗಿಲ್ಲ, ನನಗೆ ಫೋನ್ ಹಚ್ಚ್ರಿ, ನಾ ಕರ್ಕೊಳಂಗ್ ಮಾಡ್ತೀನಿ. ಎಲ್ಲಿ ಹಾಸ್ಟೆಲ್ ಆಗುದಿಲ್ಲ. ನಮ್ಮ ಅಧ್ಯಕ್ಷ, ಮಹಿಳಾ ಘಟಕದ ಅಧ್ಯಕ್ಷರು ಎಲ್ಲಾರು ಕುಡಿಸಿಂದ ಕೆಲಸ ಮಾಡ್ಬೇಕು.
ಎಲ್ಲಿ ನಿಮ್ಮ ಮಕ್ಕಳ ಮಕ್ಕಳಿಗೆ ಮೊದಲು ವಿದ್ಯಾಭ್ಯಾಸ ಮಾಡ್ಬೇಕು. ಶಿಕ್ಷಣ ಕೊಟ್ರನ ನಮ್ಮ ಮಕ್ಕಳ ಮುಂದೆ ಪ್ರಧಾನಿ ಆಗ್ತಾರ, ರಾಷ್ಟ್ರಪತಿ ಆಗ್ತಾರ. ಮತ್ ನಾವು ಶಿಕ್ಷಣ ಕೊಡ್ಲಿಕ್ಕಪ್ಪ ಅಂದ್ರ ಏನೂ ಆಗಂಗಿಲ್ಲ. ಸಂಘಟನೆ ಮಾಡ್ರಿ, ನಿಮ್ ಹೆಂದ ಇಪ್ಪತ್ನಾಲ್ಕು ತಾಸು ನಾವು ಇರ್ತೀವಿ. ಇಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸಿದ್ದಾಪುರ ಮತ್ತು ಕೆಮಲಾಪುರದಲ್ಲಿ ನಮ್ಮ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿ ಜಿಲ್ಲಾ ಘಟಕವನ್ನು ಮತ್ತು ತಾಲೂಕು ಘಟಕವನ್ನು, ಗ್ರಾಮ ಘಟಕವನ್ನು ಇವತ್ತು ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ತಿಳಿಪಡಿಸುವುದೇನೆಂದರೆ, ಇನ್ನು ಮುಂದಿಂದ ಏನು ಹೋರಾಟಗಳಾಗಲಿ, ಒಂದು ಯಾರಿಗೂ ಅನ್ಯಾಯ ಆಗಲಿ, ಹೋಗಿ ನಿಂತ ಮಾಡಿದ್ದೀವಿ. ಮತ್ತು ನಮ್ಮ ಸಂಘಟನೆ ಭಾಳ ಎತ್ತರಕ್ಕೆ ಬೆಳೆಯಲಕತ್ತತಿ. ಎಲ್ಲರೂ ನಮ್ಮ ಭೀಮ್ ಹುಲಿಗಳು ನಮಗೆ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀವಿ. ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಭಾರಿ ವಿಜೃಂಭಣೆಯಿಂದ ನಾವು ಇವತ್ತು ಸಂಘನ ಉದ್ಘಾಟನೆಯನ್ನು ಮಾಡಿದ್ದೀವಿ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಇವತ್ತು ನಾವು ಇಲ್ಲಿ ಎಲ್ಲ ಕೆಮಲಾಪುರದಲ್ಲಿ ಭಾರಿ ವಿಜೃಂಭಣೆಯಿಂದ ಇಲ್ಲಿ ನಡೆದು, ಆದ ಕಾರಣದಿಂದ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಭೀಮ್ ಹುಲಿಗಳು, ನಮ್ಮ ತಾಯಂದಿರು ಎಲ್ಲರೂ ನಮಗೆ ಸಪೋರ್ಟನ್ನು ಭಾಳ ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಭೀಮ್ ವಂದನೆಯನ್ನು ನಾನು ಹೇಳ್ತೇನೆ. ಜೈ ಭೀಮ್.